ದರ್ಶನ್ ಅವ್ರ ತಾಯಿ ಬಂದಿರೋದು ಇಷ್ಟು ದಿನ ಆದ್ಮೇಲೆ ಹೊರಗಡೆ ಬಂದು ಮಗನ್ನ ಮಾತಾಡ್ಸ್ಕೊಂಡು ಹೋಗಿದ್ದಕ್ಕೆ ರೀಸನು ದರ್ಶನ್ ಬಂದ್ಬಿಟ್ಟು ಪವಿತ್ರ ಗೌಡ ಬೇಡ ಅಂತ ಹೇಳಿ ನಿರ್ಧಾರ ತಗೊಂಡ್ ಆದ್ಮೇಲೆ.
ಹೌದೌದು, ಇದೇ ವಿಚಾರಕ್ಕೆ ದರ್ಶನ್ ಅವರ ತಾಯಿ ಕೂಡ ಒಟ್ಟಿಗೆನೂ ಜಗಳ ಆಗಿತ್ತು.
ದರ್ಶನ್ ಏನು ಮಾಡಿಲ್ಲ ಅಂತ ಹೇಳ್ತಿದ್ಯಲ್ಲ, ಶೆಡ್ ಅಲ್ಲಿ ಇದ್ದ ನೀನು?
ಯಾರು?
ನಿನ್ ಶೆಡ್ ಅಲ್ಲಿ ಇದ್ದ ಅವತ್ತು?
ಸದ್ಯ ನಾನೇ ಹೋಗೋಣ, ಯಾಕೆ ನಾನು ಡೈಲಿ ಕೆಲಸ ಪ್ಲಾನ?
ಮತ್ತೆ ಹೆಂಗ್ ಹೇಳ್ತಿದ್ಯಾ ದರ್ಶನ್ ಏನು ಮಾಡಿಲ್ಲ ಅಂತೇಳಿ?
ಹೌದು,
ಅದು ಕಾನೂನು ಹೇಳ್ಬೇಕು, ನೀನ್ ಹೇಳ್ಬಿಟ್ರೆ?
ನಮಗ್ ಬಂದಿರೋ ನ್ಯೂಸ್ ಪ್ರಕಾರ ಕಾನೂನು ಏನಿರೋದು ನಾವ್ ಹೇಳ್ತಾರೆ. ಆನ್ ರೆಕಾರ್ಡ್ ಇದೆ ನನ್ನ.
ಶೆಡ್ ಅಂದ್ರೇನೆ ಭಯ, ಶೆಡ್ ಅಂದ್ರೇನೆ ಭಯ.
ಸೊ ನಾನು ಕಾಯ್ತಾ ಬರ್ಲಿ ಅಂತ ಕಾಯ್ತಾ ಇದ್ದೀನಿ. ಯಾರು ನನ್ನ ಮಗ ನಮ್ಮ ತಮ್ಮ ಅಂತ ಯಾರೋ ನಮ್ಮ ಅಣ್ಣ ಅಂತ ಓಡಾಡ್ತಿದ್ರಲ್ಲ, ಅವ್ರಿಗೂ ಇದೆ.
ಈ ಡೈರೆಕ್ಟರ್ಗಳು ಪ್ರೊಡ್ಯೂಸರ್ಗಳ ಹೆಸರು ಹೇಳು ನೋಡೋಣ, ಟೆಲಿಕಾಸ್ಟ್ ಮಾಡೋಣ.
ಬೇಡ ಬೇಡ,
ತಡ್ಕೊಳಕ್ಕಾಗಲ್ಲ.
ತುಂಬಿ ಎದ್ದು ಬಿಡ್ತದೆ ಆಮೇಲೆ ಇಂಡಸ್ಟ್ರಿ ಮುಚ್ಚೋಗ್ಬಿಡ್ತದೆ.
ಹ್ಮ್ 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 ಹ್ಮ್
ದರ್ಶನ್ ರಿಲೀಸ್ ಆದ್ಮೇಲೆ ಯಾವುದೇ ಕಾರಣಕ್ಕೂ ಕನ್ನಡ ಚಲನಚಿತ್ರ ಮಂಡಳಿ ಯಾವುದೇ ಕಾರಣಕ್ಕೂ ಮೇಲಕ್ಕೆ ಎದ್ದೇಳಲ್ಲ.
ಹ್ಮ್
ಎಂತ ಹೀರೋ ಬರ್ಲಿ, ಎಂತ ದರ್ಶನ್ ಬರ್ಲಿ, ಎಂತ ಸುದೀಪ್ ಬರ್ಲಿ, ಎಂತ ಯಶ್ ಬರ್ಲಿ, ಯಾವ ನನ್ನ ಮಗ ಬಂದ್ರು ಕನ್ನಡ ಫಿಲಂ ಇಂಡಸ್ಟ್ರಿನ ಮೇಲೆ ಎದ್ದೇಳೋದು ಯಾವುದೇ ಕಾರಣಕ್ಕೂ ಮೇಲೆ ಎದ್ದೇಳಲ್ಲ.
ಹ್ಮ್ ಹ್ಮ್ ಯಶ್ ಅಲ್ಲ ಯಾವುದು, ಯಶ್. ಹ್ಮ್
ಇದಂತೂ ಈಗ ಬರ್ದಿಟ್ಕೊಂಡ್ಬಿಡ್ಬೇಕು.
ಹ್ಮ್
ಎಂತ ಟಾಕ್ಸಿ ಬರ್ಲಿ, ಎಂತ ಮ್ಯಾಕ್ಸ್ ಬರ್ಲಿ, ಎಂತ ಮಾರ್ಟಿನ್ ಬರ್ಲಿ, ಡೆವಿಲ್ ಬಂದ್ರೆ ಮಾತ್ರ ಎದ್ದೇಳ್ತದೆ.
ಹ್ಮ್ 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 ಆ ಮೂರ್ ಜನ ಬಾಯ್ ಬಿಟ್ರೆ ಆಚೆ ಬರೋಕ್ ಎಷ್ಟು ದಿನ ಆಗ್ಬೋದು?
ಮೂರ್ ಜನ ನಾಳೆನೆ ಬಾಯ್ ಬಿಟ್ರೆ ನಾಳೆ ಸಂಜೆಗೆ ನಿರಪರಾಧಿ ಅಂತ ಘೋಷಣೆ ಆಗ್ಬಿಟ್ಟು ಆಚೆ ಬರ್ತಾರೆ.
ಏನ್ ಗುರು ಸಮಾಚಾರ?
ಏನ್ ಎಲ್ಲ ಹೇಳ್ಬೇಕು.
ದರ್ಶನ್
ಏನಾಯ್ತು ದರ್ಶನ್ ಅವ್ರದ್ದು? ಏನಿಲ್ಲ, ನಾಳೆ ಕೋರ್ಟಲ್ಲಿ ಹೋಗಿ ಕೋರ್ಟ್ ಹಾಕ್ತಾರೆ ನಾಳೆ.
ಹ್ಞೂ ಬಾ, ಅದನ್ನೇ ಕೇಳ್ತಿರೋದು. ನಾಳೆ ಕೋರ್ಟ್ ಇದೆ ಅಲ್ವಾ? ನಿನ್ ಸ್ನೇಹಿತ ಅಲ್ವಾ ದರ್ಶನ್ಗೆ, ನಿನ್ಗೆಲ್ಲ ಮಾಹಿತಿ ಬೇರೆ ಬಂದಿರ್ತದೆ. ದರ್ಶನ್ ಸ್ನೇಹಿತ ಅನ್ನೋದ್ಕಿಂತ ಬಹಳ ಇಂಪಾರ್ಟೆಂಟ್ ಆಗಿ ರಾಜಕೀಯ ವ್ಯಕ್ತಿಗಳಲ್ಲಪ್ಪ ನೀವು.
ರಾಜಕೀಯ ವ್ಯಕ್ತಿಗಳಾಗ್ಬಿಟ್ರೆ ಎಲ್ಲ ನ್ಯೂಸ್ ಬಂದ್ಬಿಡುತ್ತೆ ಅಂತನಾ?
ಹಾ ಹ್ಮ್
ಆಮೇಲೆ ಮುಂದಕ್ಕೆ ಯಾರು ಹೇಳಿದ್ದು? ರಾಜಕೀಯ ವ್ಯಕ್ತಿಗಳಾಗ್ಬಿಟ್ರೆ ಎಲ್ಲ ನ್ಯೂಸ್ ಬಂದ್ಬಿಡ್ತವೆ ಅಂತ.
ರಾಜಕೀಯ ವ್ಯಕ್ತಿಗಳು ಯಾರು ದರ್ಶನ್ ವಿಚಾರದಲ್ಲಿ ಮೂರ್ ಜನ ಪ್ರಭಾವಿಗಳು ಹೋದ್ರು ಅಂತ ಮಾಧ್ಯಮದಲ್ಲಿ ಹೇಳಿದ್ರಲ್ಲ.
ಯಾರು? ನಾನು ಮಾಧ್ಯಮ ನಾನು ಅಬ್ಸರ್ವ್ ಮಾಡಿಲ್ಲ ಇತ್ತೀಚಿನ ದಿನಗಳಲ್ಲಿ.
ಏನಪ್ಪ, ಆಯ್ತು, ಓಕೆ, ಆಯ್ತು. ಏನ್ ಸಮಾಚಾರ ನಾಳೆ ಏನಾಗುತ್ತೆ ದರ್ಶನ್?
ಏನು
ಲಾಯರ್ ಹೇಳಿದ್ರು ಆಸ್ it is. ಹಾ
ಬೇಲ್ ಆಗೋದು ಡೌಟು, ಕಂಟಿನ್ಯೂಟಿ ಆಗುತ್ತೆ.
ಹಾ
ಡೌಟ್ ಐತೆ.
ಎಷ್ಟು ದಿನ?
3 ತಿಂಗಳು.
3 ತಿಂಗಳ? ಹ್ಮ್.
3 ತಿಂಗಳು ಆಗುತ್ತೆ. ಅವರು ಚಾರ್ಜ್ ಶೀಟ್ ಮಾಡಿಲ್ಲ ಇನ್ನು, ಚಾರ್ಜ್ ಶೀಟ್ ಮಾಡಕ್ಕೆ ಇನ್ನೂ ಕೈ ಹಾಕಿಲ್ಲ ಅವರು.
ಯಾಕೆ?
ಯಾಕೆ ಅಂದ್ರೆ ದೊಂಬಿ ಅವ್ರು ಇನ್ನೂ ಕಸ್ಟಡಿಗೆ ಬೇಕು ಅಂತ ಇದ್ದಾರೆ ಇವಾಗ.
ದರ್ಶನ್ ಮತ್ತೆ ಕಸ್ಟಡಿಗೆ ಬೇಕಂತ?
ದರ್ಶನ್ ಅಲ್ಲ, ಪವಿತ್ರ ಗೌಡ ಅವರು ಇವರೆಲ್ಲ ಕಸ್ಟಡಿಗೆ ಬೇಕು ಅಂತ.
ಹಾ.
ಆಮೇಲೆ ಇನ್ನೊಂದೇನಂದ್ರೆ ದೊಂಬಿ ಬೇರೆ ಇದು, ಸಾಕ್ಷ್ಯಾಧಿಕಾರ ಸಾಕ್ಷಿಗಳು ಕರೆಕ್ಟಾಗಿಲ್ಲ, ಸಂಗ್ರಹಣೆ ಕರೆಕ್ಟಾಗಿ ಮಾಡಿಲ್ಲ.
ಹಾ.
ಪೊಲೀಸರು, ಪೊಲೀಸ್ ಇಲಾಖೆ ಕರೆಕ್ಟಾಗಿ ಕೆಲಸ ಮಾಡಿದೆ ಅಂತ ಹೇಳ್ತಾರೆ.
ಸಾಕ್ಷಿ 108 ಎವಿಡೆನ್ಸ್ ಇರ್ಬೇಕಾದ್ರೆ ಅದನ್ನ ಪ್ರೊಡ್ಯೂಸ್ ಮಾಡ್ಬಿಟ್ಟು ಆರಾಮಾಗಿ ಇದು ಮಾಡ್ಬೋದಲ್ಲ, ಇನ್ನೂ ಮಾಡಿಲ್ವಲ್ಲ.
ಏನಪ್ಪ ನನಗೂ ಗೊತ್ತಿಲ್ಲ. ನಾನು ಕೇಳಿದ ಯಾವ್ದೋ ಮಾಧ್ಯಮದಲ್ಲಿ 118 ಎವಿಡೆನ್ಸ್ಗಳಿದಾವಂತೆ ಅಂತ ಹೇಳಿ ಹೇಳಿದ್ನ ಕೇಳಿದೆ ಅಷ್ಟೇ.
ಎವಿಡೆನ್ಸ್ 118 ಎವಿಡೆನ್ಸ್ ಇದ್ದಿದೆ, ಮತ್ತೆ ಇಷ್ಟೊಂದು ಕೇಸ್ ಸ್ಟ್ರಾಂಗ್ ಆಗಬೇಕಿತ್ತಲ್ಲ, ಯಾಕೆ ವೀಕ್ ಆಯ್ತು ಮತ್ತೆ ಕೇಸ್ ಇದು?
ಹ್ಮ್.
ಯಾಕೆ ಇಷ್ಟಕ್ಕೆ ಜೈಲಿಗೆ ಹಾಕ್ಬಿಟ್ಟು ಸುಮ್ಮನೆ ಆಗ್ಬಿಟ್ರಲ್ಲ ಮತ್ತೆ.
ಹ್ಮ್.
ಎಲ್ಲ ಸುಳ್ಳದು.
ಹ್ಮ್.
ಮತ್ತು ನಾಳೆ ನೋಡಬೇಕು, ನಾಳೆ ಕೇಸಲ್ಲಿ ಇದೆ ಅಂದರೆ ಬೇಲ್ ಡೌಟು, 14 ದಿನಕ್ಕೆ ಬೇಲ್ ಸಿಗಲ್ಲ ಯಾರಿಗೂ.
ಹ್ಮ್.
ಮರ್ಡರ್ ಕೇಸಲ್ಲಿ ಸಿಗಲ್ಲ, ಬೇಕಾದ್ರೆ ಇದರಲ್ಲಿ ಇದು
ಹ್ಮ್.
4-5 ಕೇಸ್ ಇದೆಯಲ್ಲ ಇದರಲ್ಲಿ.
ನೀನು ಹೋಗಿದ್ದ?
ಹ್ಞೂ, ಇಲ್ಲ.
ನೀನು ಹೋಗಿದ್ದ ದರ್ಶನ್ ಮೀಟ್ ಮಾಡಕ್ ಹೋಗಿದ್ದ?
ಇಲ್ಲ, ಮೀಟ್ ಮಾಡೋಕೆ ಆಗ್ತಾಯಿಲ್ಲ, ಯಾರನ್ನೂ ಬಿಡ್ತಾ ಇಲ್ಲ.
ಹ್ಮ್.
ನೋಡ್ಬೇಕು, ನಾಳೆ ಮೇಲೆ ನಾಳೆ ಹೋಗ್ಬೇಕು, ನೋಡ್ಬೇಕು ಏನಾಗುತ್ತೆ ಅಂತ ನೋಡ್ಬೇಕು.
ಹ್ಮ್. ಹ್ಮ್. ಹ್ಮ್.
ನೋಡೋಣ, ಏನು ಆಗಲ್ಲ, ಆಗುತ್ತೆ. ಮೇಲೆ ಆರೋಪಿ ನಿರಪರಾಧಿಯಾಗಿ ಆಚೆ ಬರ್ತಾರೆ.
ಹ್ಮ್.
ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ತಪ್ಪು ಮಾಡಿದ್ರೆ ಅನುಭವಿಸ್ತಾರೆ, ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ತಾರೆ, ತಪ್ಪು ಮಾಡಿಲ್ಲ ಅಂದರೆ ಆಚೆ ಬರ್ತಾರೆ.
ಅದು ಎಲ್ರಿಗೂ ಗೊತ್ತಿರೋ ವಿಷಯನೇ.
ಹ್ಞೂ.
ತಪ್ಪು ಮಾಡಿದವರು ಏನು ಉಪ್ಪು ತಿಂದವ್ರು ನೀರು ಕುಡ್ದೆ ಕುಡಿತಾರೆ ಅಂತ ಹೇಳಿ.
ಹ್ಞೂ, ನನ್ನ ಅನಿಸಿಕೆ ಪ್ರಕಾರ ತಪ್ಪು ಮಾಡಿಲ್ಲ ಈ ವ್ಯಕ್ತಿ.
ಹ್ಮ್.
ಕಾನೂನು ಮೇಲೆ ನಂಬಿಕೆ ಇದೆ ನನಗೆ, ಆತ್ಮವಿಶ್ವಾಸ ವಿಶ್ವಾಸ ಇಟ್ಟಿದ್ದೀನಿ.
ಹ್ಮ್. ಹ್ಮ್.
ಸೊ ನೋಡೋಣ ನಾಳೆ ಏನಾಗುತ್ತೆ ಅಂತ ನೋಡ್ಕೊಂಡು ಬರ್ಬೋದು. ಬಟ್ ಡೌಟ್ ಇದೆ, ಬೇಲ್ ಆಗೋದು ಡೌಟ್.
ಹ್ಮ್.
ಚಾರ್ಜ್ ಶೀಟ್ ಮಾಡ್ದಲೇ ಬೇಲ್ ಆಗಲ್ಲ.
ಏನೋ ತಪ್ಪೇ ಇಲ್ದಿರ ಹೋಗ್ಬಿಟ್ಟು ಜೈಲಲ್ಲಿ ಕೂತ್ಕೊಂಡಿದ್ದಾರೆ ಆ ವ್ಯಕ್ತಿ.
ಆ ವ್ಯಕ್ತಿ ಹೇಳಿಲ್ವಲ್ಲ, ನಾನು ಕೊಲೆ ಮಾಡಿದ್ದೀನಿ ಅಂತ ಹೇಳಿಲ್ವಲ್ಲ. ಆಕೆ ಏಕೆ 118 ಎವಿಡೆನ್ಸ್ ಇಟ್ಕೊಂಡಿರೋರು ಈ ವ್ಯಕ್ತಿ ಕೊಲೆ ಮಾಡಿರೋ ಅನ್ನೋ ಪ್ರೂಫ್ ಬಿಡಲಿ ಬೇಕಾದ್ರೆ ಅವರು ಪೊಲೀಸ್ ಡಿಪಾರ್ಟ್ಮೆಂಟು.
ಹ್ಮ್.
ಯಾಕೆ ಬಿಡ್ತಿಲ್ಲ?
ಹ್ಮ್. ಹ್ಮ್.
ಹ್ಞೂ.
ಕಾನೂನಿಂದ ಪರ್ಮಿಷನ್ ಇಸ್ಕೊಡೋದು ಬಿಡ್ರಿ ಮಾಧ್ಯಮದವರೇ ಇಲ್ಲ ಅಂತ ಹೇಳಿ ಬಿಡ್ತಾ ಇದ್ರೇನೋ ಭವಿಷ್ಯ.
ಮಾಧ್ಯಮದವರು ದರ್ಶನ್ ಹುಚ್ಚ ಒಯ್ದ, ದರ್ಶನ್ ಅವ್ರಿಗೆ ಮೆಸೇಜ್ ಮಾಡ್ದ, ದರ್ಶನ್ ಈ ಹೋಟ್ಲಲ್ಲಿ ಇಷ್ಟು ಇಷ್ಟು ಲಕ್ಷ ಖರ್ಚು ಮಾಡಿ ಎಣ್ಣೆ ಕುಡ್ದ, ಅವೆಲ್ಲ ಇದು ಮಾಡ್ತಾರೆ.
ಹ್ಮ್. ಹ್ಮ್.
ಮತ್ತು ಇವೆಲ್ಲ ಈ ಇನ್ನೊಂದು ಏನು ಗೊತ್ತಾ ಸೂರಿ, ಈ ಮೀಡಿಯಾದವರಿಗೆ ಕೆಲವೊಂದು ಮಾಧ್ಯಮಗಳಿಗೆ ಕೆಲಸ ಇಲ್ಲ ಮಾಡೋಕ್ಕೆ.
ಹ್ಮ್. ಹ್ಮ್.
ಅದಕ್ಕೆ ಕೆಲವು ಮಾಧ್ಯಮಗಳು ಬ್ಯಾನ್ ಆಗ್ತಾ ಬರ್ತಾ ಇರ್ತದೆ, ಸ್ಥಗಿತ ಆಗ್ತಾ ಇದೆ, ತಾತ್ಕಾಲಿಕವಾಗಿ ಸ್ಥಗಿತ ಆಗ್ತಾ ಇದೆ. ಈಗ ಪವರ್ TV ನೋಡಿರ್ಬೋದು ನೀವು, ಕೇಳಿರ್ಬೋದಲ್ಲ ನೀವು.
ಹ್ಮ್. ಹ್ಮ್.
ಸೊ ಅದು ಆಲ್ರೆಡಿ ಸ್ಥಗಿತ ಆಗಿದೆ.
ಹ್ಮ್.
ಈ BTV ಮೇಲೂ ಡಿಫಾಮೇಷನ್ ಕೇಸ್ ಹಾಕಿದ್ದಾರೆ.
ಯಾರು?
ಒಬ್ಬ ರಜನಿ ಎಕ್ಸ್ಪ್ರೆಸ್ ಅಂತಂದವರು. ಅವ್ರ ಬಗ್ಗೆ ಆಕೆದು ಏನು ತಪ್ಪಿಲ್ಲ.
ಹ್ಮ್.
ಸೊ ಮಾಮೂಲಿ ಹೆಂಗೆ ಈಗ ಲಾಗರ್ ಹೆಂಗಿದ್ದಾರೆ, ಈಗೆಲ್ಲ ಯೂಟ್ಯೂಬರ್ಸು, ವಿಡಿಯೋ editor, video creator ಅಂತ ಏನಿರ್ತಾರೆ, ಸೊ ಆ ವ್ಯಕ್ತಿ ಆ ವೃತ್ತಿಯನ್ನು ಆರಂಭಿಸ್ಕೊಂಡು ಏನೋ ದರ್ಶನ್ ವಿಡಿಯೋ ಮಾಡ್ಕೊಂಡು ಇದ್ದಾರೆ.
ಹ್ಮ್.
ಆ ವ್ಯಕ್ತಿ ಇದು ಮಾಡ್ಕೊಂಡು ಇದ್ದಾರೆ.
ಯಾರು ರಜನಿ ಎಕ್ಸ್ಪ್ರೆಸ್ ತಾನೆ?
ಹೌದೌದು.
ರಜನಿ ಅನ್ನೋ ಹುಡುಗಿ ಗೊತ್ತಾ?
ಆ ಹುಡುಗಿ ಕಡೆಯಿಂದ ಕೇಸ್ ಫಿಟ್ ಮಾಡ್ಸಿದ್ವಿ ನಾವು ಆಲ್ರೆಡಿ.
ಹ್ಮ್.
ಇದು ನಾವು ಸ್ಟೇ ತಗೊಂಬಂದಿದ್ವಿ, ಈಗ ಇನ್ನೊಂದು ವಾರದಲ್ಲಿ ತಿರ್ಗಾ ಓಪನ್ ಮಾಡಿಸಿ ನಿಲ್ಸಿದ್ದಾರೆ. ಇವಾಗ ರಜನಿ ಬಗ್ಗೆ ಮಾತಾಡೋದು ನಿಲ್ಸಿದ್ದಾರೆ.
ಹ್ಮ್.
ಸೊ ಆಚೆ ಬಂದಮೇಲೆ ತಿರ್ಗಾ ಏನಾರು ನ್ಯೂಸಲ್ಲಿ ಆ ಹುಡುಗಿದು ಎತ್ತಿದ್ರು ಅಂತ ತಿರ್ಗಾ ಕೇಸು ಓಪನ್ ಮಾಡಿ ರೀ ಓಪನ್ ಮಾಡಿ ಒಳಗೆ.
ಯಾರಿಗೆ?
BTVಲಿ ಕೆಲಸ ಮಾಡೋರು ಎಲ್ಲರಿಗೂ.
BTV.
Reporters and editor, script writer.
ಹ್ಮ್.
ಮೂರು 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 ಜನ.
ಅವ್ರಿಗೆ ಜೈಲ್ಗೆ ಹಾಕ್ತಾರ?
ಜೈಲಿಗೆಲ್ಲ ಕೇಸು, ಡಿಫಾಮೇಷನ್ ಕೇಸು. ಜೈಲಿಗೆ ಯಾರನ್ನೂ ಹಾಕಲ್ಲ, ಡಿಫಾಮೇಷನ್ ಕೇಸ್ ಹಾಕ್ತೀವಿ. ಎಲ್ಲರೂ ಒಂದೊಂದು ಕೋಟಿ ಕಟ್ಕೊಡೋದ.
ಒಂದೊಂದು ಕೋಟಿ?
ಹ್ಞೂ.
ಎಲ್ಲ ಇಟ್ಟಿದ್ದಾರೆ ಒಂದೊಂದು ಕೋಟಿ ಅವರು.
ಸುಳ್ಳು ಸುಳ್ಳು. ಯಾರಿಗೂ ಗೊತ್ತು.
ಹ್ಮ್. ಯಾರಿದು, ರಜನಿ ಹಾಕಿರೋದ್ ಕೇಸಾ ಅಥವಾ ಬೇರೆದಾ?
ರಜನಿ, ರಜನಿ.
ಹಾ. ಸೊ ಎಷ್ಟು ಡಿಫಾರ್ಮೇಶನ್ ಹಾಕಿರೋದು?
ಒಂದೇ ಹಾಕಿರೋದು. ಒಂದರಲ್ಲಿ ಆರೋಪಿಗಳಿದ್ದಾರೆ. A1ಇಂದ A13 ಗಂಟ ಇದ್ದಾರೆ.
A13ವರೆಗೂ.
ಹೌದು.
ಸೊ ಎಲ್ರ ಮೇಲೂ ಹಾಕಿ ಜಡ್ದಿದ್ದಾರೆ.
ಎಲ್ರ ಮೇಲೆ ಹಾಕಿ ಗೆದ್ದಿರೋದು.
ಹಾ. ಓಕೆ, ಬೇರೆ ಬೇರೆ ಯಾವ ಯಾವ ಚಾನೆಲ್ಗಳಿಗೆ ಟಾರ್ಗೆಟು?
ಅದೇ ಈ ಸದ್ಯಕ್ಕೆ BTV, Suvarna news.
ಹ್ಮ್.
ಆಮೇಲೆ V2 Surya.
V2 Surya ಏನೇ ಮಾಡ್ತಿದ್ದಾನೆ?
ಹ್ಮ್.
V2 Surya ಏನ್ ಮಾಡ್ತಿದ್ದಾನೆ?
ಅವ್ನು V2 Surya target ಮಾಡ್ತಾನೆ ಚಂದ್ರಶೇಖರ್ನ.
ಯಾರನ್ನ?
ಚಂದ್ರಶೇಖರ್ ಅಂತ ಒಬ್ಬ ವ್ಯಕ್ತಿ.
ಹಾ.
ಹ್ಮ್.
V2 ಸೂರ್ಯ ಭ್ರಷ್ಟರ್ಗಳಿಗೆ ಮಾತ್ರ ಟಾರ್ಗೆಟ್ ಹಾಕೋದು. ಹಂಗಾದ್ರೆ ನೀನ್ ಭ್ರಷ್ಟನಾ?
ಹ್ಮ್. ಏನೋ ಗೊತ್ತಿಲ್ಲ ಅಪ್ಪ.
ಮತ್ತೆ? ಹ್ಮ್.
ಭ್ರಷ್ಟಾಚಾರ ಯಾವುದು ಹಗರಣ ಮಾಡಿದ ದೇವರು ನಿಮ್ಮಂಥವ್ರ ಆಶೀರ್ವಾದದಿಂದ.
ಹ್ಮ್ ಹ್ಮ್. ಸೊ ನಾಳೆ ಹಂಗಂದ್ರೆ ಇನ್ನೊಂದ್ 3 ತಿಂಗಳು, ಲಾಯರ್ ಹೇಳ್ದಂಗೆ 3 ತಿಂಗಳು ಕನ್ಫರ್ಮ್.
ಹೌದು ಕಣ.
ಹ್ಮ್.
ಯಾರೋ ಮಾಡಿ ತಪ್ಪಿಗೆ ಭಯ ಹೋಗಿಲ್ಲ ಅಷ್ಟೇ.
ಹ್ಮ್.
ಯಾರು ಸ್ಟ್ಯಾಂಡಿಂಗ್ ಇಲ್ಲ ಅಷ್ಟೇ, ಬೇರೆ ಇನ್ನೇನು ಪ್ರಾಬ್ಲಮೇ ಇಲ್ಲ. ವೀಕ್ ವೀಕ್ ಇದೆ ಅಷ್ಟೇ.
ಹ್ಮ್.
ದರ್ಶನ್ ಕಡೆ ವೀಕ್ ಆಗಿದ್ದಾರೆ.
ಹ್ಮ್ ಹ್ಮ್. ಲಾಯರಾ?
ದರ್ಶನ್ ಲಾಯರ್ ಅಲ್ಲ.
ಹ್ಮ್.
ಅವ್ರ ಲಾಯರ್ ಒಬ್ರಿದ್ರೆ ಸಾಕಾಗಲ್ಲ, ಸ್ವಲ್ಪ ಜನ ಅವ್ರ ಕಡೆ ಸ್ಟ್ರೆಂತ್ ಆಗಿರೋರು ಯಾರು ಬೇಕಲ್ಲ.
ಹ್ಮ್.
ಯಾರು ಮುಂದೆ ಬರ್ತಾರೆ?
ಹ್ಮ್.
ಯಾರು?
ದರ್ಶನ್ ಏನು ಮಾಡಿಲ್ಲ ಅಂತ ಹೇಳ್ತಿದ್ಯಲ್ಲ, ಶೆಡ್ ಅಲ್ಲಿ ಇದ್ದ ನೀನು?
ಯಾರು?
ನೀನ್ ಶೆಡ್ ಅಲ್ಲಿ ಇದ್ದ ಅವತ್ತು?
ಸದ್ಯ ನಾನೇ ಹೋಗೋಣ, ಯಾಕೆ ನಾನು ಡೈಲಿ ಕೆಲಸ ಪ್ಲಾನಾ?
<laughs> ಮತ್ತೆ ಹೆಂಗ್ ಹೇಳ್ತಿದ್ಯಾ ದರ್ಶನ್ ಏನು ಮಾಡಿಲ್ಲ ಅಂತೇಳಿ?
ಹೌದು.
ಅದು ಕಾನೂನು ಹೇಳ್ಬೇಕು, ನೀನ್ ಹೇಳ್ಬಿಟ್ರೆ?
ನಮಗೆ ನಮಗೆ ಬಂದಿರೋ ನ್ಯೂಸ್ ಪ್ರಕಾರ ಕಾನೂನು ಹೇಳಿರೋದೇ ನಾವು ಹೇಳ್ತಿರೋದು. ಈಗ
ಹೇಳ್ ಪರವಾಗಿಲ್ಲ, ಶೆಡ್ ಅಲ್ಲಿ ಇದ್ದ?
ಯಾರು?
ನೀನು ಇದ್ದ ಶೆಡ್ ಅಲ್ಲಿ?
ಸೆಡ್ ನಮಗೂ ಸೆಡ್ಗೂ ಸಂಬಂಧ ಇಲ್ಲ.
ಏನಿಲ್ಲ ಪರವಾಗಿಲ್ಲ, ನಾನು ಟೆಲಿಕಾಸ್ಟ್ ಮಾಡ್ಬೇಕಾದ್ರೆ ನಿನ್ನ ಹೆಸರು ನಿನ್ ಫೋಟೋ ಎಲ್ಲ ಹಾಕಲ್ಲ, ಹೇಳಿ ಪರವಾಗಿಲ್ಲ.
ಸೆಡ್ಡಲ್ಲಿ ಇರಲಿಲ್ಲ.
ಇರ್ಲಿಲ್ವಾ?
ಸೆಡ್ಡನ್ನು ನಡೆದ ಘಟನೆ ಟೈಮಲ್ಲಿ ನಾನು ಇದರಲ್ಲಿದ್ದೆ, ನಾನು ವಯನಾಡಲ್ಲಿದ್ದೆ.
ಆಯ್ತು, ಭಯ ಪಡ್ಬೇಡ ಬಿಡು. ನಿನ್ಗೇನ್ ಫಿಟ್ ಮಾಡ್ಸೋ ತರ ಪ್ಲಾನ್ ಅಲ್ಲೆಲ್ಲ ಏನಿಲ್ಲ ಯಾರೂನು.
ಮಾಡಿಸ್ಬೇಕಾರೆ ಬೇಜಾರೇನಿಲ್ಲ.
ಹ್ಮ್.
ಹೋಯ್ತೀನಿ, ಓಪನ್ ಸ್ಟೇಟ್ಮೆಂಟ್ ಕೊಟ್ಟು ಬರ್ತೀನಿ.
ಹ್ಮ್.
ದರ್ಶನ್ ಪರ.
ಅಂದ್ರೆ ನನ್ ಲಾಯರ್ ಹತ್ರ ಮಾತಾಡಿದ್ನಲ್ಲ,
ಹ್ಞೂ.
ಸೊ ಅದನ್ನ ಟೆಲಿಕಾಸ್ಟ್ ಮಾಡಿದೆ. ಬಟ್ ಆದ್ರೂ ನಿನ್ 22 ವರ್ಷದ ಸ್ನೇಹ ಅಲ್ವೇನಪ್ಪ, ಗೊತ್ತಿರುತ್ತೆ.
ಹ್ಮ್. ಕುಚಿಕ್ಕು.
ಏನ್ ಕುಚುಕು ಕುಚುಕುಗಳು.
ಕುಚಿಕ್ಕು.
ಹ್ಮ್.
ಇಬ್ರು ಎಣ್ಣೆ ಒಂದೇ ಎಣ್ಣೆ ಹೊಡೆಯೋರು, ಒಂದೇ ಬಾಟ್ಲಿ ಎಣ್ಣೆ ಹೊಡೆಯೋರು, ಒಂದೇ ಬ್ರ್ಯಾಂಡ್
ಹ್ಮ್. ಏನು?
ಎಣ್ಣೆ ಹೊಡೆಯೋದು,
ನೀನು
ಒಂದೇ ಬ್ರ್ಯಾಂಡ್ ಎಣ್ಣೆ, ಒಂದೇ ಬ್ರ್ಯಾಂಡ್ ಸಿಗರೇಟು.
ನೀನು ದರ್ಶನ?
ಹ್ಮ್.
ಹಾ, ಅಂದ್ರೆ ದರ್ಶನ್ ಹಾಳಾಗಿಲ್ಲ, ನೀವೇ ಹಾಳು ಮಾಡಿರೋ ದರ್ಶನ್ಗೆ.
ತಿಂಡಿದು ಯಾರು?
ನಿನ್ನಂತವ್ರೆ.
ನನ್ನಂತರ ಯಾಕೆ ಹಾಳು ಮಾಡ್ತಾರೆ?
ಹೇಳ್ದಲ್ಲಪ್ಪ, ಎಣ್ಣೆ ಹೊಡಿಯೋದು.
ಕುಡ್ದಿದ ತಕ್ಷಣ ಎಲ್ಲರೂ ಹಾಳಾಗಲ್ಲ,
ಹ್ಮ್.
ಸರಿನಾ?
ಹ್ಮ್.
ನನ್ನ ತಮ್ಮನೂ ಕುಡಿತಾನಪ್ಪ, ಕುಡಿದ್ಬಿಟ್ಟು ಲಾಯರ್ ಆಗಿದ್ದಾನೆ, ಹಂಗಂತಂದ್ಬಿಟ್ಟು ಅವನು ಹಾಳಾಗ್ಬಿಟ್ಟಿದ್ದಾನ?
ಹ್ಮ್.
ಅಲ್ವಾ? ಅವೆಲ್ಲ ಸುಳ್ಳು.
ಹ್ಮ್.
ಹೇಳು.
ಸರಿ, ಒಂದು ಸೀಕ್ರೆಟ್ ಕ್ವಶನ್ ಇದ್ ನಂದು.
ಹ್ಮ್.
ಯಾರೋ ಯಾರ್ದೋ ಕೈವಾಡ ಇದೆ ಅಂತಲ್ಲ, ಕಾಂಗ್ರೆಸ್ ಅವರು, ಬಿಜೆಪಿ ಅವರು, JDS ಅವರು ಗೊತ್ತಿಲ್ಲ, ರಾಜಕಾರಣಿಗಳು ಅಂತ ಹೇಳ್ತಾರೆ. ಯಾರು ಇರೋದು?
ರಾಜಕಾರಣಿದು ಐತೆ, ಒಬ್ಬ ಪ್ರೊಡ್ಯೂಸರ್, ನಾಲ್ಕು ಜನ ಪ್ರೊಡ್ಯೂಸರ್ ಇದ್ದಾರೆ,
ನಾಲ್ಕು ಜನ
ಇಬ್ರು ಡೈರೆಕ್ಟರ್ ಇದ್ದಾರೆ.
ದರ್ಶನ್ ವಿರುದ್ಧವಾಗಿ?
ಹ್ಮ್.
ವಿರುದ್ಧವಾಗ ಪರವಾಗ?
ವಿರುದ್ಧ.
ಹಾ.
ಕೇಸ್ ಸ್ಟ್ರಾಂಗ್ ಆಗಿ ಅವರೇ ಕಾರಣ.
ನಾಲ್ಕು ಜನ ಪ್ರೊಡ್ಯೂಸರ್ಗಳು
ರಾಜಕಾರಣಿಗಳಲ್ಲಿ ಬಿಜೆಪಿಲಿ ನಾಲ್ಕು ಜನ,
ಬಿಜೆಪಿಯಲ್ಲಿ. ಹಾ.
JDS ಅಲ್ಲಿ ಒಳ್ಳೆ ಪ್ರಭಾವ ಮಂತ್ರಿ ಇಬ್ಬರು
ಹಾ.
ಇದ್ದಾರೆ.
ಹಾ.
ಕಾಂಗ್ರೆಸ್ ಅಲ್ಲಿ 12 ಜನ ಇದ್ದಾರೆ ಒಟ್ಟು.
ಓಹೋ ಹೋ ಹಾ.
ಡೈರೆಕ್ಟ್ರು ಎರಡು ಜನ.
ಹಾ, ಎರಡು ಜನನ ನಾಲ್ಕು ಜನ?
ಒಬ್ಬ
ಆಗ್ಲೇ ನಾಲ್ಕಂದ್ರೆ ಇವಾಗ ಎರಡಕ್ಕೆ ಬರ್ತಿದ್ಯಾ?
ಈ ಡೈರೆಕ್ಟ್ರು ಎರಡು, ಪ್ರೊಡ್ಯೂಸರ್ ನಾಲ್ಕು, ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಒಬ್ಬ.
ಹ್ಮ್. ಓಕೆ. ಮ್ಯೂಸಿಕ್ ಡೈರೆಕ್ಟರ್ನು?
ಹ್ಮ್.
ಹಾ.
ಅದರಲ್ಲಿ ಒಬ್ಬ ಪ್ರೊಡ್ಯೂಸರು ತುಂಬಾ ಪ್ರಭಾವಿ ಪ್ರೊಡ್ಯೂಸರ್.
ಹ್ಮ್.
ಹ್ಮ್.
ಯಾರ್ಗ್ ಹೇಳ್ತಿದ್ಯ ಅಂತ ಗೊತ್ತಾಗ್ತಾ ಇದೆ.
ಹ್ಮ್.
ಯಾರ್ಗ್ ಹೇಳ್ತಿದ್ಯ ಅಂತ ಗೊತ್ತಾಗ್ತದೆ, ಪ್ರಭಾವ ಪ್ರೊಡ್ಯೂಸರ್ ಅಂತೇಳಿ. ಆಯ್ತು, ನಿನ್ ತಾಕತ್ತಿದ್ರೆ ಅವ್ರದ್ದು ಹೆಸರೆಲ್ಲ ಹೇಳು ನೋಡೋಣ.
ಯಾಕೆ ಹೇಳ್ಬೇಕು ನಾನು?
<laughs> ಭಯ ಭಯ.
ಭಯ ಭಯ ಎಲ್ಲ ಎಲ್ಲ ಆನ್ ರೆಕಾರ್ಡ್ ಇದೆ.
ಶೆಡ್ ಅಂದ್ರೇನೆ ಭಯ, ಶೆಡ್ ಅಂದ್ರೇನೆ ಭಯ.
ಶೆಡ್ ಅಂದ್ರೆ ಭಯ ಅದು ಯಾರೋ ಯಾರೋ ಗಂಡ್ಸತ್ ಮುಂಡೆಯವ್ರಿಗೆ ಭಯ ಇರ್ತದೆ ಹೊರತು ಈ ಇವನಿಗೆ ನನಗೆ ಭಯ ಇರಲ್ಲ.
ಹ್ಮ್. ಹ್ಮ್.
ಯಾಕೆ
ಹ್ಮ್.
ಅಂದ ಏನು ಹೇಳಿದ್ನಲ್ಲ ನಾನು, ಸಂಖ್ಯೆಗಳ ನಂಬರ್ಸ್ ಆಫ್ ಗೇಮ್ ಹೇಳಿದ್ನಲ್ಲ, ಅವಾಗೆಲ್ಲ ಮಾತಾಡಿರೋಂಥ ಹಿಂದೆಗಡೆ ಇರೋಂಥ ಕಾಲ್ ರೆಕಾರ್ಡ್ ಎಲ್ಲ ನನ್ನ ಹತ್ರ ಡೀಟೇಲ್ಸ್ ಇದೆ.
ಹ್ಮ್. ಹ್ಮ್.
ಯಾವಾಗ ಲಾಕ್ ಮಾಡಬೇಕು, ಯಾವಾಗ ಏನು ಮಾಡಬೇಕು ಅಂತ ನನಗೆಲ್ಲ ಚೆನ್ನಾಗಿ ಗೊತ್ತು.
ಹ್ಮ್. ಹ್ಮ್.
ಮಾಡ್ತೀನಿ, ತಲೆ ಕೆಡ್ಸ್ಕೊಬೇಡ.
ಯಾವ ಚಾನಲ್ ಅಲ್ಲಿ ಹೋಗಿ ಬಿಡೋಣ ಅಂತ ಪ್ಲಾನ್?
ಯಾವ ಚಾನಲಲ್ಲೂ ಬಿಡಲ್ಲ.
ಹ್ಮ್.
ಚಾನಲ್ ನಿಂತು ನಾನು ಚಾನಲ್ಗೆ ಯಾವುದೇ ಕಾರಣಕ್ಕೂ ನಾನು ಹೋಗಲ್ಲ.
ಯಾಕೆ?
ಎಲ್ಲಿ ಲಾಕ್ ಮಾಡ್ಬೇಕು ಅಲ್ಲಿ ಲಾಕ್ ಮಾಡ್ತೀನಿ.
ಹ್ಮ್.
ಲೀಗಲಾಗಿ ಲಾಕ್ ಮಾಡ್ತೀನಿ.
ಹ್ಮ್.
ಅನುಭವಿಸ್ತೀವಿ.
ಹ್ಮ್.
ಇವಾಗ ಈ ದರ್ಶನ್ ಅನುಭವಿಸ್ತಿರೋದು, ಆಮೇಲೆ ಕೊನೆಗೆ ಅವರು ಅನುಭವಿಸ್ತಾರೆ.
ಹ್ಮ್.
ಬರಲಿ ಅಂತ ಕಾಯ್ತಾ ಇದ್ದೀನಿ.
ಹ್ಮ್.
ಸೊ ನಾನು ಕಾಯ್ತಾ ಬರಲಿ ಅಂತ ಕಾಯ್ತಾ ಇದ್ದೀನಿ. ಯಾರು ನನ್ನ ಮಗ, ನಮ್ಮ ತಮ್ಮ ಅಂತ ಯಾರೋ ಓಡಾಡ್, ನಮ್ಮ ಅಣ್ಣ ಅಂತ ಓಡಾಡ್ತಿದ್ರಲ್ಲ, ಅವ್ರಿಗೂ ಇದೆ,
ಹ್ಮ್. ಹ್ಮ್.
ಎಲ್ಲರಿಗೂ ಇದೆ.
ಹ್ಮ್.
ಆಲ್ಮೋಸ್ಟ್ ಒಂದು 20-28 ಜನಕ್ಕೆ ಟಾರ್ಗೆಟ್ ಮಾಡಿದ್ದೀನಿ.
ಏನ್ ಮಾಡ್ತೀರಾ ಟಾರ್ಗೆಟ್ ಮಾಡಿ, ಅದು ಮ್ಯಾಟ್ರು.
ಮ್ಯಾಟ್ರಬಲ್ ಹೇಳ್ಬಾರ್ದು. ಏನು ಗೊತ್ತಾ?
ನೀನು ದರ್ಶನ್ ಅವರೆಲ್ಲ ಏನ್ ರೌಡಿಗಳ?
ಯಾರು ನಾವು ರೌಡಿಗಳಂತ ಹೇಳಿಲ್ವಲ್ಲ, ಲೀಗಲಾಗಿ ಹೋಗ್ತೀವಲ್ಲ ನಾವು.
ನೀನು ಮತ್ತೆ ಟಾರ್ಗೆಟ್ ಮಾಡ್ತಿದೀವಿ ಲೀಗಲ್ ಆಗಿ ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ ಅಂತ ಹೇಳ್ಬೇಕು. ಟಾರ್ಗೆಟ್ ಮಾಡ್ತೀವಿ ಅಂದ್ರೆ
ಹೇಳ್ಬಿಟ್ಟು ಮಾಡೋದು ಅವ್ನು ಯಾವತ್ತೂ ಕೆಲ್ಸಗಾರ ಅಲ್ಲ.
ಹ್ಮ್.
ಹೇಳ್ದಲ್ಲೇ ಮಾಡ್ತಾನಲ್ಲ ಅವನು ಕೆಲ್ಸಗಾರ. ಕೆಲಸ ನೋಡ್ಬೇಕು ನಮ್ದು, ಮಾಡ್ಬಿಟ್ಟು ತೋರ್ಸೋದು.
ಹ್ಮ್.
ನಾವು ಮಾಡಕ್ ಮುಂಚೆ ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ಹಂಗೆ ನೋಡ್ತೀನಿ, ಹಿಂಗೆ ಹೋಯ್ತೀನಿ ಅಂತ ಹೇಳ್ಬಾರ್ದು.
ಏ, ಅದು ಸರಿ ಬಿಡು. ನೀನೇನ್ V2 ಸೂರ್ಯನ ಹೇಳ್ಕೊಂಡೆ ಮಾಡಕ್ಕೆ? ಹ್ಮ್.
ಅಲ್ವಾ?
ಅದಕ್ಕಂತ ಒಂದ್ ತಾಕತ್ತಿರ್ಬೇಕು.
ಮಾಡ್ತೀವಿ. ಆಮೇಲೆ ಇವನಪ್ಪ ಇವನ್ ಪ್ರಭಾವದ ವ್ಯಕ್ತಿ ಕರೆಕ್ಟಾಗಿ ಮಾಡಿಬಿಟ್ಟು ತೋರಿಸಿದಾನೆ ಇವನು ಅಂತ ಅಂದ್ಬಿಟ್ಟು ಅವಾಗ ಕ್ರೇಜ್.
ಹ್ಮ್.
4 ಜನ ಪ್ರೊಡ್ಯೂಸರು, 2 ಡೈರೆಕ್ಟ್ರು, ಒಬ್ಬ ಮ್ಯೂಸಿಕ್ ಡೈರೆಕ್ಟ್ರು, ಕಾಂಗ್ರೆಸ್ಸಿಂದ 12 ಜನ, BJPಯಿಂದ 4 ಜನ.
ಹಾ. ಇಷ್ಟು ಜನನು ಕಾರಣಕರ್ತರು ಇವಾಗ ದರ್ಶನ್ ಇನ್ನೂ ಜೈಲಲ್ಲೇ ಇದಾರೆ ಅಂದ್ರೆ. ಹ್ಮ್.
ಎಲ್ಲ ಇವನ ಹತ್ರ ಅನ್ನ ತಿಂದು ಬೆಳೆದಿರೋಂಥ ನಾಯಿಗಳವೆಲ್ಲ.
ಹ್ಮ್. ಹ್ಮ್.
ಇವನು ಹೋಗಿ ಸಿನಿಮಾ ಪ್ರಮೋಟ್ ಮಾಡಿಕೊಟ್ಟು ಎಲ್ಲ ಸಿನಿಮಾ ಟೀಸರ್ ಲಾಂಚ್ ಮಾಡಿ ಒಬ್ಬ ಯಾರೋ ಪ್ರೊಡ್ಯೂಸರ್ ಒಬ್ಬ ಹೇಳಿದ್ದ,
ಹ್ಮ್. ಹ್ಮ್. ಏನಂತ?
ಅವ್ರ ಆಫೀಸ್ ಹಿಂದೆಗಡೆ 3 ಕಾರ್ 3 ಲ್ಯಾಂಬೋರ್ಗಿನಿ ತಗೊಳ್ಳೋಷ್ಟು ಜಾಗ ಇದೆ ಅಂತ ಹೇಳಿದ್ದ ಒಬ್ಬ ಯಾರೋ ಪ್ರೊಡ್ಯೂಸರ್.
ನೀವ್ ಯಾರಿಗೆ ಹೇಳ್ತಿದ್ಯಾ ಅಂತ ಗೊತ್ತು.
ಹೇಳಿ ಬಿಡು, ತಲೆ ಕೆಡಿಸ್ಕೊಳ್ಳಲ್ಲ.
ಹ್ಮ್. ಹ್ಮ್.
ಆ ಕಾರು ಕೂಡ ನನ್ನ ಜೊತೆ ಅದೇ ಏರಿಯಾದಲ್ಲಿ ನಂದು,
ಅವ್ರ ಹತ್ರ ಇದೆ ಅಪ್ಪ, ಹೇಳ್ಕೊಳ್ತಾರೆ. ಈಗ ಈಗ ನಾನೇ ಹಾ.
ಅದೇ ಏರಿಯಾದಲ್ಲಿ ನಾನು ಆಸ್ತಿ ಮಾಡಿದ್ದೀನಲ್ಲ.
ಹಾ. ಎಷ್ಟಿದೆ ಆಸ್ತಿ ನಿಂದು?
ಮೀಡಿಯಾ ನೋಡಪ್ಪ, ಮೀಡಿಯಾ ಮುಂದೆ ಯಾರೋ ಮೈಕ್ ಇಕ್ಕಿದ ತಕ್ಷಣನೇ ನಿಜ ಹೇಳಕ್ಕೆ ಒಂದ್ ನಿಮಿಷ.
ಹಾ. ಸರಿ ಆಯ್ತು, ನಿಂದ ಎಷ್ಟಿದೆ ಆಸ್ತಿ ಹೇಳು, ಪರವಾಗಿಲ್ಲ.
ನನ್ನ ಆಸೆ ಕಟ್ಕೊಂಡು ನೀನೇನ್ ಮಾಡ್ತೀಯ? ಒಳ್ಳೆ ಕತೆ ಐತಿಲ್ಲ.
ಹಾಕೊಂಡ್ ರುಬ್ಬಿಡ್ತೀನಿ ಅಂತ ಯಾಕೆ ಹೇಳು?
ಆಯ್ತು, ನಾನು ಆಯ್ತು
ಅಲ್ಲಿ ಹಾಕೊಂಡು ಬಿಡ್ತೀನಿ, ಏನು ಐಟಿಗೆ ಇಡಿಗೆ ಎಲ್ಲ ಅಂತ.
ಆಯ್ತು ಹಾಕೊಡು. 592 ಕೋಟಿ ಐತೆ ನನ್ನ ಹೆಸರಲ್ಲಿ. ಅಲ್ಲ, ಬರೀ ಬೆಂಗಳೂರಲ್ಲಿ ಮಾತ್ರ.
592 ಕೋಟಿ.
ನಾವು ಬೇರೆ ಊರು ಬೇರೆ ಡಿಸ್ಟಿಕ್ ಬಿಟ್ಬಿಟ್ಟು ಇನ್ನು ಬೆಂಗಳೂರಲ್ಲಿ HSR layout first sector, second sector, ಅಲ್ಲಿ ಸುಮಾರು ಒಂದು 6ರಿಂದ 8 ಕೋಟಿ ಆಸ್ತಿ ಐತೆ.
ಹಾ. ಹ್ಮ್. ಹ್ಮ್. ಹ್ಮ್.
22 ಕಾರ್ ಇಕ್ಕಿದ್ದೀನಿ ಬೆಂಗಳೂರಲ್ಲಿ ನನ್ನ ಮನೇಲಿ. ಎಷ್ಟು ಹೇಳು?
ಇಪ್ ಹ್ಮ್.
22 ಕಾರು, 12 ಕಾರು ಐಷಾರಾಮಿ ಕಾರ್ ಇಕ್ಕಿದ್ದೀನಿ.
ಹ್ಮ್.
ಆನ್ ರೆಕಾರ್ಡ್ ಮಾಡಿಬಿಡು.
ಹ್ಮ್.
ಅರ್ಥ ಆಯ್ತಲ್ಲ?
ಏ, ಇದು ಆನ್ ರೆಕಾರ್ಡಲ್ಲೇ ಇದ್ದೀನಿ ಗುರುವೆ, ಬಿಡ್ತಾ ಇದ್ದೀನಿ ನೋರಿ. ಹಾ.
ಸುಮಾರು 20 ವರ್ಷದ IT returns ತೆಗ್ದು ತೋರಿಸ್ತೀನಿ. ಯಾವ IT officer ಬಂದ್ರು I don't care.
ನೀನ್ ಇಷ್ಟೆಲ್ಲ ಮಾತಾಡ್ತೀಯಲ್ಲ, ಯಾಕೆ ನೀನ್ ಫೋಟೋ ಹಾಕ್ಬೇಡ ಅಂತ ಹೇಳ್ತೀಯ?
ಬೇಡ, I don't care. ಹೇಳ್ತೀನಿ ಕೇಳಿಲ್ಲ, I don't care. ನಾನು ಪಕ್ಕ ಬಿಸ್ನೆಸ್ ಮ್ಯಾನ್. ನಾನು ಯಾವುದೇ ಲೋಕಲ್ ತಡಿಯಲೇ ಹೇಳ್ತೀನಿ ಕೇಳೋ, ಪಕ್ಕ ಬಾರ್ ಮ್ಯಾನ್ ನಾನು.
ಸರಿ ಆಯ್ತಪ್ಪ, ನೀನ್ ಬಿಸ್ನೆಸ್ ಮ್ಯಾನೇ. ಏಯ್, ನೀನ್ ಬಿಸ್ನೆಸ್ ಮ್ಯಾನ್ ತಾನೆ?
ನಾನು ಹೆಂಡತಿಯವರ ಅಪ್ಪ ಬಂದು 12 ಬಾರ್ ಓನರು, 12 ಬಾರ್ ಓನರು ಕಾಸರಗೋಡಲ್ಲಿ.
ಸರಿ ಆಯ್ತು. ಹಾ.
ಎಷ್ಟು ಹೇಳೋ?
ನೀನ್ ನಾಚಿಕೆ ಆಗಲ್ವಾ?
12 ಬಾರ್ ಓನರು.
ಹೆಂಡತಿ ಅವರಪ್ಪ ಬಾರ್ ಓನರ್ ಅಂದ್ರೆ ನೀನೇ ಬಾರ್ ಸಪ್ಲೈಯರ? ನಿಂದು ಹೇಳ್ಬೇಕು, ನಿಮ್ಮಪ್ಪಂದು ನಿಮ್ಮ ಮಾವಂದೆಲ್ಲ ಹೇಳ್ಬೇಕು.
ಯಾರು? ನಾನು ಹೇಳ್ತೀನಿ ತಡಿ, ನಂದಕ್ಕೆ ಬಂದೆ. 12 ಬಾರ್ ಓನರ್ ನಮ್ಮ ಮಾವ.
ಹ್ಮ್.
ಅವ್ರ ಅಳಿಮ 8 ಬಾರ್ ಓನರು. ಇದೇ ಬೆಂಗಳೂರು ಆನಂದರಾವ್ ಸರ್ಕಲ್ಲು, ಎಲೆಕ್ಟ್ರಾನ್ ಸಿಟಿ, ಇದೇ ನಾಗರಬಾವಿಲೆಲ್ಲ
ಹ್ಮ್. ಹ್ಮ್. ಹ್ಮ್.
ನಡ್ತಾ ಇದ್ದಲ್ಲ.
ಆಯ್ತು.
ಯಾವುದೇ ಈ ಹೇಳ್ತೀಯಲ್ಲ ನೀನು, ಏನಪ್ಪ, ಯಾವನ ಹತ್ರ ಹೋಗ್ಬಿಟ್ಟು 5-10 ರೂಪಾಯಿ ಬೇಡ್ಕೊಂಡು ಜೀವನ ಮಾಡ್ದಂಥ ವ್ಯಕ್ತಿ ನಾನಲ್ಲ.
ಏನು? ಹಾ.
ನಾನು ರಿಯಲ್ ಫ್ಯಾಕ್ಟ್ ಹೇಳಿ, ನಾನು ಕಷ್ಟಪಟ್ಟಿದ್ದೀನಿ, ಆಸ್ತಿ ಮಾಡ್ತಾ ಇದ್ದೀನಿ ನಾನು. ಹೌದು, ಕಂಪ್ನಿ ಇದೆ ನಂದು, ರಿಯಲ್ ಎಸ್ಟೇಟ್ ಕಂಪ್ನಿ ಇದೆ ನಂದು, ಶೋರೂಮ್ ಇದೆ ನಂದು, ಎಲ್ಲ ಕಡೆ ಶೋರೂಮ್ ಓಪನ್ ಮಾಡ್ತೀನಿ.
ಹ್ಮ್. ಹ್ಮ್.
ಅದು ಯಾವನ್ ಬಂದು ಏನು ಕಿತ್ತು ಗುಡ್ಡೆ ಹಾಕತ್ತಂಗೆ ಗುಡ್ಡೆ ಹಾಕೊಳ್ಳಿ, ನಾನು ನೋಡ್ತೀನಿ.
ಏನ್ ಶೋರೂಮು?
ಹ್ಮ್.
ಏನ್ ಶೋರೂಮು?
ರೈತರು ಶೋರೂಮ್.
<laughs> ರೈತರ ಶೋರೂಮ್. ಹಾ.
ಧರ್ಮಸ್ಥಳ ಆಗ್ರೋ ಕೇಂದ್ರ ಇದೆ ಕಣೋ ನಂದು. ಆಲ್ರೆಡಿ ಎಲ್ಲಾ ಡಿಸ್ಟಿಕ್ ಎಸ್ಟಾಬ್ಲಿಷ್ ಮಾಡಿದ್ದೀನಿ ನಾನು.
ಹಾ. ಹ್ಮ್.
ಧರ್ಮಸ್ಥಳ ಆಗ್ರೋ ಕೇಂದ್ರ ಅಂತ ಇದೆ ನಂದು.
ಸರಿ ಆಯ್ತಯ್ಯ, ಇಷ್ಟೆಲ್ಲ ಹೇಳ್ತಾ ಇದೆಯಲ್ಲ, ಈ ಡೈರೆಕ್ಟರ್ಗಳು ಪ್ರೊಡ್ಯೂಸರ್ಗಳ ಹೆಸರು ಹೇಳು ನೋಡೋಣ, ಟೆಲಿಕಾಸ್ಟ್ ಮಾಡೋಣ.
ಹ್ಮ್. ಬೇಡ ಬೇಡ,
ತಡ್ಕೊಳಕ್ಕಾಗಲ್ಲ.
ತುಂಬಿ ಎದ್ದು ಬಿಡ್ತತೆ ಆಮೇಲೆ, ಇಂಡಸ್ಟ್ರಿ ಮುಚ್ಚೋಗ್ಬಿಡ್ತತೆ ಆಮೇಲೆ.
ಹ್ಮ್. ಹ್ಮ್ ಹ್ಮ್.
ಒಂದು ಬರ್ದಿಟ್ಕೊಳ್ಳೋ ಸೂರಿ.
ಈ ಸತ್ಯ ಗೊತ್ತಾದ್ರೆ ಕರ್ನಾಟಕ ಇಂಡಸ್ಟ್ರಿ ಮುಚ್ಚೋಗುತ್ತದೆ ಟೈಟ್ಲ.
ಹ್ಮ್ ಹ್ಮ್ ನೋಡಿ, ಇದು
ದರ್ಶನ್ ವಿಚಾರದಲ್ಲಿ ಸತ್ಯ ಗೊತ್ತಾದ್ರೆ ಕರ್ನಾಟಕ ಇಂಡಸ್ಟ್ರಿ ಮುಚ್ಚಿ ಹೋಗ್ತದೆ.
ಪರ್ಸನಲ್ ಆಗಿ ಹೇಳ್ತೀನಿ ಕೊಡಿ, ಆಸ್ ಎ ಫ್ರೆಂಡ್ ಆಗಿ ನೀನು ಟೆಲಿಕಾಸ್ಟ್ ಮಾಡ್ಬೇಡ.
ಏ, ನಾನು ಟೆಲಿಕಾಸ್ಟ್ ಮಾಡ್ತಾ ಇದೀನಿ, ನೀನ್ ಏನ್ ಪರ್ಸನಲ್ ಆಗಿ ಹೇಳಿದ್ರೆ ಟೆಲಿಕಾಸ್ಟ್ ಮಾಡ್ದೆ ಹೇಳು.
ಏ, ಇದು ದರ್ಶನ್ ರಿಲೀಸ್ ಆದ್ಮೇಲೆ ಯಾವುದೇ ಕಾರಣಕ್ಕೂ ಕನ್ನಡ ಚಲನಚಿತ್ರ ಮಂಡಳಿ ಯಾವುದೇ ಕಾರಣಕ್ಕೂ ಮೇಲೆ ಕೆದಳಲ್ಲ.
ಹ್ಮ್. ಹ್ಮ್.
ಎಂತ ಹೀರೋ ಬರ್ಲಿ, ಎಂತ ದರ್ಶನ್ ಬರ್ಲಿ, ಎಂತ ಸುದೀಪ್ ಬರ್ಲಿ, ಎಂತ ಯಶ್ ಬರ್ಲಿ, ಯಾವ ನನ್ನ ಮಗ ಬಂದ್ರು ಕನ್ನಡ ಫಿಲಂ ಇಂಡಸ್ಟ್ರಿನ ಮೇಲೆ ಎದ್ದೇಳ, ಯಾವ್ದೇ ಕಾರಣಕ್ಕೂ ಮೇಲೆ ಎದ್ದೇಳಲ್ಲ.
ಹ್ಮ್. ಹ್ಮ್. ಯಶ್ ಅಲ್ಲ, ಯಾವುದು ಯಶ್. ಹಾ. ಹ್ಮ್.
ಇದಂತೂ ಇವ್ ಬರ್ದಿಟ್ಕೊಂಡ್ಬಿಡ್ಬೇಕಾರೆ ಎಂತ ಟ್ಯಾಕ್ಸಿ ಬರ್ಲಿ, ಎಂತ ಮ್ಯಾಕ್ಸ್ ಬರ್ಲಿ, ಎಂತ ಮಾರ್ಟಿನ್ ಬರ್ಲಿ, ಡೆವಿಲ್ ಬಂದ್ರೆ ಮಾತ್ರ ಎದ್ದೇಳ್ತದೆ.
ಹ್ಮ್. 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 ಹ್ಮ್.
ಇನ್ನು ಒಂದು ವೇಳೆ ಇನ್ನೊಂದೇನು ಗೊತ್ತಾ, ಯಾವುದೇ ಸಿನಿಮಾ ಆಗ್ಲಿ, ಈಗ ಬರೋಂಥ ಪ್ರೆಸೆಂಟ್ ಬರೋಂಥ ಸಿನಿಮಾಗಳು ಯಾರು ಕೂಡ ನೋಡಲ್ಲ ಥಿಯೇಟರ್ಗೆ ಹೋಗಿ.
ಹ್ಮ್. ದರ್ಶನ್ ಒಬ್ಬಂದೇ ನೋಡೋದಾ?
ದರ್ಶನ್ ಬರೋದಕ್ಕೆ ಯಾವುದೇ ಗುಣ ಸಿನಿಮಾ ನೋಡಲ್ಲ. ಅವ್ರ ಅಭಿಮಾನಿಗಳ ಆಲೆ ಕರೆ ಕೊಟ್ಟಿದ್ದಾರೆ.
ಹ್ಮ್. ಏನಂತ?
ದರ್ಶನ್ ನಮ್ ಬಾಸ್ ಬರೋದಕ್ಕ ನಮ್ಮ ಯಜಮಾನರು ಬಂದು ಸಿನಿಮಾ ನೋಡಿ ಅವ್ರಿಗೆ ಇದು ಸಹಾಯ ಮಾಡಿ ಬೆಳೆಸಿ ಅಂತಂದಾಗ್ಲೇ ಮಾತ್ರ ನಾವು ಸಿನಿಮಾ ನೋಡೋದು.
ಹ್ಮ್.
ಅಲ್ಲಿ ಗಂಟೆ ಅದೇ ಕಣಕ್ಕೂ ಸಿನಿಮಾ ನೋಡಲ್ಲ ಅಂತ ಹೇಳಿದ್ದಾರೆ.
ಹ್ಮ್.
ಇದು ಆಲ್ರೆಡಿ ಎಕ್ಸ್ಪೆರಿಮೆಂಟ್ ಆಗಿದೆ ಕೂಡ.
ಹ್ಮ್.
ಕೆಲವೊಬ್ಬ ವ್ಯಕ್ತಿ
7 ಕೋಟಿ ಜನ ಕನ್ನಡಿಗರಿರೋದು.
7 ಕೋಟಿ ಜನ ಇದೆ ಕನ್ನಡ ಇದರಲ್ಲಿ ನಮ್ಮ ತಡಿ, 7 ಕೋಟಿ ಜನ ಇದಾರ.
ಹ್ಮ್.
ಸಿನಿಮಾಗಳು OTTಗೆ ಎಷ್ಟು ಹೋಯ್ತದೆ?
ಹ್ಮ್.
ಯಾಕೆ ಎಲ್ಲೆಲ್ಲಿ ಹೋದ್ವು ಸಿನಿಮಾಗಳು? ಅಟರ್ ಫ್ಲಾಪ್ಗಳು ಎಲ್ಲೋದು? ಮೊನ್ನೆ ರೀಸೆಂಟ್ ಆಗಿ ಯಾವ್ದೋ ಒಂದು ಚಿಕನ್ ಚಿಲ್ಲಿ ಸಿನಿಮಾ ರಿಲೀಸ್ ಐತಲ್ಲ, ಎಲ್ಲೋ ಸಿನಿಮಾ ಅದು? ಯಾವ ಥಿಯೇಟ್ರಲ್ಲಿ ಹಾಕೊಂಡು ಇವಾಗ?
ಹ್ಮ್.
ಹೇಳಪ್ಪ, ನಾನು ಒಬ್ಬ ಪ್ರೊಡ್ಯೂಸರ್ ಆಗಿ ಕೇಳ್ತಾ ಇದೀನಿ, ಹೇಳಪ್ಪ.
ಹ್ಮ್.
ಅದ್ ದರ್ಶನ್ ಗೆಳ್ತಾನ, ರಾಜಕೀಯ ಬಿಟ್ಟಾಕ್, ಎಲ್ಲ ಬಿಟ್ಟಾಕ್ಬಿಡು. ಒಬ್ಬ ಪ್ರೊಡ್ಯೂಸರ್ ಆಗಿ ನಿನ್ನ ಹತ್ರ ಕೇಳ್ತಾ ಇದ್ದೀನಿ ನಾನು.
ಹ್ಮ್.
ಎಲ್ಲಿ ನಾನೊಬ್ಬ ಡಿಸ್ಟ್ರಿಬ್ಯೂಟ್ರು, ಎಲ್ಲಿ
ಹ್ಮ್. ಹ್ಮ್.
ಎಲ್ಲಿ? ಯಾಕೆಂದ್ರೆ ದರ್ಶನ್ ಅವ್ರ ಹತ್ರ ಇರೋಂಥ ಅಭಿಮಾನಿಗಳು ಎಲ್ಲ ಲಾಯಲ್ ಅಭಿಮಾನಿಗಳು.
ಹ್ಮ್. ಹ್ಮ್.
ಕಷ್ಟ ಬಂದಾಗ ಓಡೋಗುವಂತ ಏಡಿ ಅಭಿಮಾನಿಗಳು ದರ್ಶನ್ ಸಂಪಾದನೆ ಮಾಡಿಲ್ಲ.
ಹ್ಮ್.
ಅರ್ಥ ಆಯ್ತಾ?
ಹ್ಮ್.
ಕಾದ್ ನೋಡು, ಬೇಡ ಸುಮ್ನೆ. ಯಾಕೆ ಈಗ ನಾನ್ ಮಾತಾಡೋದು ಬೇರೆಯವ್ರ ಬಗ್ಗೆ ಮಾತಾಡೋದು, ಬೇರೆ ಪ್ರೊಡ್ಯೂಸರ್ ಬಗ್ಗೆ, ಬೇರೆ ನಿರ್ಮಾಪಕರ ಬಗ್ಗೆ, ಬೇರೆ ನಿರ್ದೇಶಕರ ಬಗ್ಗೆ ಮಾತಾಡೋದು ಎಂತಕ್ ಬೇಕು ನನಗದು? ಬೇಡ.
ಬೇಡ, ಆಯ್ತು. ಈಗ ದರ್ಶನ್ ಅವ್ರದ್ದು ಈಗ ಮ್ಯಾಟ್ರ್ ಏನ್ ಹೇಳಂತ ಹೇಳು. ಈಗ 3 ತಿಂಗಳು ಒಳಗಡೆ ಇರ್ಬೇಕು.
3 ತಿಂಗಳು ಒಳಗಡೆ ಇದ್ಲು ಡೌಟು,
ಹಾ.
ನಾಳೆ ಗೊತ್ತಾಗುತ್ತೆ. ಬಟ್ 100ಕ್ಕೆ 99% ಬೇಲ್ ಆಗೋ ಡೌಟು. ಯಾಕೆಂದ್ರೆ ಚಾರ್ಜ್ ಶೀಟ್ ಮಾಡಿಲ್ಲ, ಒಂದು ಪ್ಲಸ್ ಮೈನಸ್ ಪಾಯಿಂಟ್ ನಮಗೆ.
ಹ್ಮ್. ಹ್ಮ್.
ಇನ್ನೊಂದು ಏನಂತಂದ್ರೆ ನಮಗೆ
ಚಾರ್ಜ್ ಶೀಟ್ ಮಾಡಿಲ್ಲ ಅಂದ್ರೆ ಬೇರೆ ಆಗಲ್ಲ.
ಬೇಲ್ ಆಗಲ್ಲ.
ಹ್ಮ್.
ಆಮೇಲೆ ಇನ್ನೊಂದು ಏನಂತಂದ್ರೆ ಯಾರು ಸಪೋರ್ಟ್ ಇಲ್ಲ.
ಹ್ಮ್.
ಚಲನಚಿತ್ರ ಮಂಡಳಿ ಇಂಥ ಕೇಸು ಅಂತ ಅಂತ ಬಂದಾಗ ನಿಂತ್ಕೋಬೇಕಿತ್ತು, ಬಟ್ ನಿಂತ್ಕೊಂಡಿಲ್ಲ.
ಹ್ಮ್.
ಇದರಲ್ಲಿ ರೇಣುಕಾಸ್ವಾಮಿ ಹೀರೋ ಆಗಿದ್ದಾನೆ.
ಹ್ಮ್.
ಸೊ ದರ್ಶನ್ ವಿಲನ್ ಆಗಿದ್ದಾನೆ ಈಗ.
ಹ್ಮ್.
ಯಾರೋ ಮಾಡಿರೋ ತಪ್ಪಿಗೆ, ತಪ್ಪು ದರ್ಶನ್ ಮಾಡಿಲ್ಲ. ಅಲ್ಲಿರೋಂಥ 19 ಜನ ಆರೋಪಿಗಳಲ್ಲಿ 3 ಜನ ತಪ್ಪಾಗಿದೆ.
ಹ್ಮ್.
ಸೊ ಅವ್ರು ಒಪ್ಕೊಂಡ್ರೆ ದರ್ಶನ್ ಆಚೆ ಬರೋಂಥ ಸಾಧ್ಯತೆ ಇದೆ ಅಷ್ಟೇ. ಬೇರೆ ಇನ್ನೇನು, ಬೇರೆ ಪಿಕ್ಚರ್ ಏನು.
ಹ್ಮ್.
ಅಲ್ಲಿರೋಂಥ 3-4 ಜನ ಒಪ್ಕೊಂಡ್ರೆ,
ಹ್ಮ್.
ಅದು ಯಾರ ಹೆಸರು ಅಂತ ಹೇಳಲ್ಲ ನಾನು. 3-4 ಜನ ಬಾಯ್ ಬಿಟ್ರೆ ದರ್ಶನ್ ಇಮಿಡಿಯೇಟ್ಲಿ ಆಚೆ ಬರೋ ಸಾಧ್ಯತೆ ಇದೆ. ಅವ್ರು ಒಪ್ಕೋಬೇಕಷ್ಟೆ.
ಸೊ ಅದಕ್ಕೆಲ್ಲ ಎಷ್ಟು ದಿನ ಆಗ್ಬೋದು? ಆ 3 ಜನ ಬಾಯ್ ಬಿಟ್ರೆ ಆಚೆ ಬರೋಕೆ ಎಷ್ಟು ದಿನ ಆಗ್ಬೋದು?
3 ಜನ ನಾಳೆನೆ ಬಾಯ್ ಬಿಟ್ರೆ ನಾಳೆ ಸಂಜೆಗೆ ನಿರಪರಾಧಿ ಅಂತ ಘೋಷಣೆ ಆಗ್ಬಿಟ್ಟು ಆಚೆ ಬರ್ತಾರೆ.
ಹ್ಮ್.
ಅವ್ರು ಬಾಯ್ ಬಿಡ್ಬೇಕಷ್ಟೇ, ಅವ್ರು ಬಾಯ್ ಬಿಡ್ತಾರೆ
ಅಂದ್ರೆ ಈ 3 ಜನ ಅಂದ್ರೆ ಆ ಜೊತೆಲಿರೋರು ಈ ಇದಕ್ಕೆ ಏನು ತುಮಕೂರು ಜೈಲ್ಗೆ ಹೋಗಿದಾರಲ್ಲ ಅವರು.
ಜೊತೆಲಿರೋರು. ಹೌದು, ಅವ್ರನ್ನ ಅದಕ್ಕೆ ತುಮಕೂರು ಜೈಲಿಗೆ ಕಳಿಸಿರೋದು, ಬೇರೆ ಇನ್ನೇಂತಕ್ಕ ಪಿಕ್ಚರ್ ಅಲ್ಲ.
ಹ್ಮ್. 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 ಹ್ಮ್.
ಬಾಯ್ ಬಿಡ್ಬೇಕು, ಬಾಯ್ ಬಿಟ್ರೆ ಆಚೆ ಬರ್ತಾರೆ.
ಹ್ಮ್.
ಕಾದ್ ನೋಡುವ, ಕಾನೂನು ಮೇಲೆ ನಂಬಿಕೆ ಇಡುವ ಅಲ್ವಾ? ದೇವರು ಇದ್ದಾನೆ, ಜನಗಳಿದ್ದಾರೆ, ಅಭಿಮಾನಿಗಳಿದ್ದಾರೆ.
ಓಕೆ. ಹ್ಮ್.
ಸೊ ತಲೆ ಕೆಡ್ಸ್ಕೋಬಾರ್ದು.
ಬಟ್ ನನಗೊಂದು ಕಾಡ್ತಾ ಇರೋಂಥ ಪ್ರಶ್ನೆ, ದರ್ಶನ್ ಆಚೆ ಬಂದ್ಮೇಲೆ ಸಿನಿಮಾ ಇಂಡಸ್ಟ್ರಿನೇ ಎದ್ದೇಳಲ್ಲ ಅಂತ ಹೇಳಿದ್ರೆ ಏನ್ ಅರ್ಥ ಇದು?
ಎದ್ದೇಳಲ್ಲ.
ಯಾಕೆ?
ಎಲ್ಲಾರ್ಗು ಸಪೋರ್ಟ್ ಮಾಡ್ಕೊಂಡು ಕಂಡವ್ರ ಮನೆ ಉದ್ಧಾರ ಮಾಡ್ಬಿಟ್ಟು ಇವನ್ ಮನೆ ಹಾಳಾದಾಗ ಯಾರು ಬಂದಿಲ್ಲ ಅಂತಂದ್ರೆ ಆ ವ್ಯಕ್ತಿ ತಿರ್ಗಾ ಮತ್ತೆ ಆ ದಾರಿ ಹಿಡಿಯೋದು ತುಂಬಾ ಕಷ್ಟ ಇದೆ.
ಹ್ಮ್.
ಅರ್ಥ ಆಯ್ತಲ್ಲ? ಆ ವ್ಯಕ್ತಿ ಮೌನ ಸಮ್ಮತಿ ಲಕ್ಷಣ ಅಂತ ಇವಾಗ ಜೈಲಿನಲ್ಲಿ ವನವಾಸ ಪಡ್ತಾ ಇದ್ದಾರೆ ಇವಾಗ.
ಹ್ಮ್. ಹ್ಮ್.
ಮೌನತಿ ಸಮ್ಮತಿ ಲಕ್ಷಣ ಅಂತ ಅಂದ್ಬಿಟ್ಟು.
ನೀನ್ ಜೈಲ್ಗೆ ಹೋದಾಗಿಂದಾನು ಹೋಗಿಲ್ವೇನಯ್ಯ?
ಯಾರು?
ನೀನು
ಹೋಗಿದ್ದೀನಲ್ಲ,
ಎಷ್ಟು ಸರಿ ಹೋಗಿದ್ದೆ?
ಎರಡು ಸತಿ ಹೋಗಿದ್ದೀನಿ, 2 ಸತಿ ಮಾತಾಡಿದ್ದೀನಿ ಫೋನಲ್ಲಿ.
ಏನ್ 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 ಕಂಡೀಷನ್?
ಕಂಡೀಷನ್ ಮಾನಸಿಕ
ಫೋನಲ್ಲಿ ಹೆಂಗ್ ಮಾತಾಡಕ್ಕಾಗತ್ತೆ ಜೈಲಲ್ಲಿರೋ ದರ್ಶನ್ ಹತ್ರ?
ಜೇಸಲ್ಲಿ ಸೆಲ್ಲಲ್ಲಿ ವಾರಕ್ಕೆ ಮೂರ್ ಸತಿ ಟೆಲಿಫೋನ್ ಇಂದ ಮಾತಾಡ್ಬೋದು, ಯಾರು ಬೇಕಾದ್ರೂ ಮಾತಾಡ್ಬೋದು.
ಹಾ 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 ಓಕೆ.
ಅವ್ನ ಬಾಯಲ್ಲಿ ಯಾರ ನಂಬರ್ ಇರ್ತದೆ ಅವ್ರ ನಂಬರಿಂದ ಮಾತಾಡ್ಬೋದು.
ಓ, ದರ್ಶನ್ ಬಾಯಲ್ಲೇ ಇದೆಯಾ ನಿನ್ ನಂಬರು?
ಈ number very very important personal number ಇದು ನಂದು.
ಎಲ್ಲ ಬೋಂಡಾ ಬಜ್ಜಿ ಚಿತ್ರಾನ್ನ ಅಂತ ಅಲ್ಲಿ ಒಂದೊಂದು ಒಂದೊಂದಿದೆ.
ಕೇಂದ್ರದಲ್ಲಿದೆ, ಕೇಂದ್ರದಲ್ಲಿದೆ ನಂಬರ್.
ನಂತರ ಏನಾದ್ರು ಫ್ಯಾನ್ಸಿ ನಂಬರ್ ಇದೆಯಾ ನಿಂದು?
ಫ್ಯಾನ್ಸಿ ನಂಬರ್ ಇಕ್ಕೊಳ್ಳೋರೆಲ್ಲ ಚುಕಾಲಿ ನನ್ನ ಮಕ್ಕಳು.
ಹೌದಾ? ಮೋದಿ ನಂಬರು ಫ್ಯಾನ್ಸಿ ಅಂತೆ.
ಯಾರು ಹೇಳಿದ? ಕರ್ಕೊಂಬಂದು ತೋರ್ಸು ನನ್ನ ಮುಂದೆ.
ಇಲ್ವಾ?
ಮೋದಿ ನಂಬರ್ ಪ್ರಪಂಚದಲ್ಲಿ ಯಾವನು ಇಕ್ಕೊಳಕ್ಕಾಗಲ್ಲ ಬಿಡು.
ಹಾ.
ನನ್ನ ಹತ್ರ ಐತೆ ಮೋದಿ ನಂಬರ್.
ಹ್ಮ್. ಆಯ್ತು ಆಯ್ತು.
ಫ್ಯಾನ್ಸಿ ನಂಬರ್ ಯಾರ್ದು ಅಂತಂದ್ರೆ ರಾಜನಾಥ್ ಸಿಂಗ್ ಮಾತ್ರ ಫ್ಯಾನ್ಸಿ ನಂಬರ್ ನಮ್ಮ ಬಿಜೆಪಿಲಿ, ಅರ್ಥ ಆಯ್ತಾ?
ಹ್ಮ್
ರಾಜನಾಥ್ ಸಿಂಗ್ ಅವ್ರ ಫ್ಯಾನ್ಸಿ ನಂಬರ್ ಇರೋ ಎರಡೇ ನಂಬರಿಂದ ಬರೋದು,
ಹ್ಮ್.
9 0, ಇದೆರಡೇ ನಂಬರಿಂದ ಮೊಬೈಲ್ ಫೋನ್ ನಂಬರ್ಗಳು ಬರೋದು ಅವ್ರದ್ದು.
ಈಗ ನೀನ್ ಏನಾಗಿದ್ಯಾ ಬಿಜೆಪಿಯಲ್ಲಿ?
ಯಾಕೆ ಅವೆಲ್ಲ ಇವಾಗ ನಿನಗೆ ಯಾಕೆ?
ಹೇಳು, ಬಿಡ್ಬೇಕಲ್ಲ, ಬಿಡ್ಬೇಕು, ಹೇಳು ಗುರು.
ಹಾ, ಏನ್ ಬೇಡ ಸುಮ್ಮನಿರು. ನಾನು ಎಣ್ಣೆ ಹೊಡೆದಿರೋ ಟೈಮಲ್ಲಿ ಎಲ್ಲ ಸತ್ಯ ಬಾಯ್ ಬಿಡ್ಸ್ಕೊಂಬಿಡೋಣ ಅಂತ.
ಆಯ್ತು, ಬಾಯ್.
ಸೆಟ್ರು ನಾವು, ಸೆಟ್ರು 10 ರೂಪಾಯಿ ಹಾಕ್ಬಿಟ್ಟು 100 ಕೋಟಿ ಆದಾಯ ತೆಗಿಯೋ ನನ್ನ ಮಕ್ಕಳು ನಾವು.
ಹ್ಮ್
ಮೊದ್ಲೇ ಮಂಗಳೂರಿನವ್ರು ನಾವು, ಮಂಗಳೂರವ್ರು ಅಷ್ಟು ಈಸಿಗೆ ಯಾರು ನಂಬಲ್ ಜಾಸ್ತಿ.
ಹ್ಮ್ ಹ್ಮ್
ಅದ್ರಲ್ಲ ನನ್ನ ಮಗ ಇವಾಗ ಎಣ್ಣೆ ಹೊಡೆದಿರ್ತಾನೆ, ಫುಲ್ಲು ಟೈಟ್ ಹಾಕಿ ಡಿಂಗಾಗಿರ್ತಾನೆ.
ಹ್ಮ್ ಹ್ಮ್.
ಫೋನ್ ಮಾಡ್ಬಿಟ್ಟು ಎಲ್ಲ ಇದ್ ಮಾಡ್ಕೊಂಬಿಡೋಣ, ಎಲ್ಲ ಕೇಳಿಸ್ಕೊಂಬಿಡೋಣ, ಲಾಕ್ ಮಾಡ್ಬಿಡೋಣ, ಇವನ್ನ ಲಾಕ್ ಮಾಡಿ ಜಡ್ದು ಬಿಡೋಣ ಅಂತಲ್ಲ. ಏಯ್ ಲೇ ಲೇ
ನಾನ್ ಯಾರನ್ನೂ ಲಾಕ್ ಮಾಡಲ್ಲ. ಕೆಲವೊಂದು ಮಾಹಿತಿಗಳು
ಅಲ್ಲ, ನನಗೆ ಅಲ್ಲಿ ಯಾವ ಲಾಯರ್ ಬಂದಿರೋಕ್ಕಿಂತ ಮಾಹಿತಿ ನನಗೆ ತುಂಬಾ ಪರ್ಫೆಕ್ಟ್ ಆಗಿದೆ ಲಾಯರ್ ನನಗೆ ಬರೋ ಮಾಹಿತಿಗಳು.
ಜನರಿಗೆ. ಹ್ಮ್
ಯಾಕೆಂದ್ರೆ ನನಗೆ ಇನ್ the story ಬರ್ತದೆ ನನಗೆ.
ಹ್ಮ್
ಯಾವುದೇ ಮೀಡಿಯಾದಲ್ಲಿ ಅಂತ ಕೇಳಂತ ನೋಡ್ಬಿಟ್ಟು ಮಾತಾಡ್ದಲ್ಲ ನಾನು, ಯಾಕೆ ಇನ್ಸೈಡ್ ಸ್ಟೋರಿ ಬರುತ್ತೆ ನನಗೆ.
ಹ್ಮ್
ಯಾಕೆ ಲಾಯರ್ ಅವರು ಫೋನ್ ಮಾಡಿ ಹೇಳ್ತಾರೆ, ವಿಜಯಲಕ್ಷ್ಮಿ ಅವರು ಫೋನ್ ಮಾಡಿ ಹೇಳ್ತಾರೆ ನನಗೆ. ಯಾಕೆಂದ್ರೆ ನಮ್ಗೆ ರಿಯಲ್ ಫ್ಯಾಕ್ಟ್ ಗೊತ್ತು ಏನು ಅಂತ. ಯಾಕೆಂದ್ರೆ ಈ ಒಂದೊಂದು ಕೇಸ್ಗಳಿಗೆ ಯಾವ್ಯಾವ ಲಾಯರ್ನ ಹಾಕ್ಬೇಕು, ಏನೇನ್ ಮಾಡ್ಬೇಕು.
ಅದಕ್ಕೆ ಅಪ್ಪ ನಿನ್ನ ಹತ್ರ ಕೇಳಿದೀಗ, ಅದಕ್ಕೆ ನಿನ್ನ ಕೇಳಿ ಈಗ ನೀನ್ ಮಾತಾಡೋದನ್ನ ಟೆಲಿಕಾಸ್ಟ್ ಮಾಡೋಣ. ದರ್ಶನ್ ಅಭಿಮಾನಿಗಳು ಕಾಯ್ತಾ ಇರ್ತಾರೆ, ಅದನ್ನ ಟೆಲಿಕಾಸ್ಟ್ ಮಾಡೋಣ.
ಯಾಕೆಂದ್ರೆ ದರ್ಶನ್ ಅಭಿಮಾನಿಗಳು ಕಾಯೋದು ಬೇಡ ಕಣೋ, ದರ್ಶನ್ ಅಭಿಮಾನಿ ಧೈರ್ಯ ತಗೋಬೇಕು, ಏನು ಆಗಲ್ಲ. ನಾನು ಹೇಳ್ತಲ್ಲ, ನಾ ಇದೊಂದು ಮಾತ್ರ ನೆನ್ಪಿಟ್ಕೊಳ್ರಿ, ಏನು ಆಗಲ್ಲ ಇಲ್ಲಿ. ಏನ್ ಆದಷ್ಟು ಬೇಗ ಬರ್ತಾರೆ, ಬರ್ಬೇಕಾರೆ ನಿರಪರಾಧಿಯಾಗಿ ಆಚೆನೆ ಬರೋದು. ಇದಂತೂ ಪಕ್ಕ ಕಟ್ಟ ಕಡೆ ಮಾತಿದ್ ನಂದು ಇದು.
ಆಯ್ತು.
ಬರ್ಬೇಕಾದ್ರೆ ಅಪರಾಧಿ ಅದು ಅಂತೂ ಬರೋದು ಅಂತ ಚಾನ್ಸ್ ಇಲ್ಲ, ನಿರಪರಾಧಿಯಾಗಿ ಬರೋದು ಇವರು. ಬಂದ ನಂತರ ಬಟ್ ತುಂಬಾ ಬದಲಾವಣೆಗಳ ಸಾಧ್ಯತೆ ಇದೆ. ಈಗಾಗಲೇ ತುಂಬಾ ಬದಲಾವಣೆ ಆಗಿದೆ ಅಲ್ಲಿ ಕೂಡ, ಒಂದು ವಾರದೊಳಗಡೆ ಬದಲಾವಣೆ ಆಗಿದೆ. ಒಂದು ಸಂಬಂಧನ ಕೂಡ ಅಲ್ಲಿ ಮುರಿದು ಹೋಗಿದೆ ಆಲ್ರೆಡಿ. ಇವಾಗ ಒಂದು ಹಳೆ ಸಂಬಂಧ ಕೂಡ ಮುರಿದು ಬಂದಿದೆ ಆಲ್ರೆಡಿ.
ಏನ್ ಸಂಬಂಧ ಮುರಿದೋಗಿದೆ? ಮುರಿದೋಗಿದೆ ಯಾರ್ಯಾರ್ದು ಸಂಬಂಧ ಮುರಿದೋಗಿರೋದು ಸ್ವಾಮಿ?
ಪವಿತ್ರ ಗೌಡದ್ದು ಮತ್ತೆ ದರ್ಶನ್ದು ಸಂಬಂಧ ಮುರಿದೋಗಿದೆ ಆಲ್ರೆಡಿ.
ಏನು ದರ್ಶನ್ ಅಲ್ಲಿ ಹೋಗ್ಬಿಟ್ಟು ಪವಿತ್ರ ಗೌಡ ಕರ್ಸ್ಬಿಟ್ಟು, ಏಯ್ ಬಾರೆ ಇಲ್ಲಿ, ಏಯ್ ನಿನ್ ಬೇಡ ಕಣೆ ನಿನ್ನ ಅಮ್ಮನ ಹಂಗೆ ಹಿಂಗ ಅಂತ ಹೇಳಿದ್ರ? ಇಲ್ಲ ತಾನೆ. ಅವ್ರಿಬ್ರಿಗೊಬ್ರು ಮುಖಾಮುಖಿನೇ ನೋಡ್ಕೊಂಡಿಲ್ಲ. ಏನ ಅವ್ರಿಗೇನಾದ್ರು ಒಂದು ಪಾರಿವಾಳ ಏನಾದ್ರು ಇಟ್ಕೊಂಡಿದಾರೆ ಇಬ್ರುನು?
ಈಗ ಅರ್ಥ
ಇವು ದರ್ಶನ್ ಒಂದು ಲವ್ ಲೆಟರ್ ಬರ್ದ್ ಕಳ್ಸೋದು, ಆ ಪವಿತ್ರ ಗೌಡ ಒಂದು ಬರ್ದ್ ಕಳ್ಸೋದು, ಇಲ್ಲ ತಾನೆ?
ಪಾರ ಲೇ ಲೇ ಲೋ ಲೋ ಈ ನಾಲ್ಕು ಕ್ಯಾಮ್ರಾ ಮುಂದೆ ಕೂತ್ಕೊಂಡು ಮಾತಾಡಕ್ಕೂ
ಹಾ, ಅಲ್ಲಿ ಕಂಬಿ ಮುಂದೆ ಕೂತ್ಕೊಂಡು ಮಾತಾಡೋಕು.
ಮುಖಾಮುಖಿ ಕೂತ್ಕೊಂಡು ಮಾತಾಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ, ಅರ್ಥ ಆಯ್ತಲ್ಲ?
ಅದಕ್ಕೆ ಹೇಳ್ತಾ ಇದ್ದೆ.
ನೀನ್ ಅನ್ಕೋಬಹುದು ಜೈಲ್ ಅಂತಂದ್ರೆ ಬಿಡಪ್ಪ ಆರಾಮಾಗಿ ಊಟ ಹಾಕ್ತಾರೆ ಸಾಕ್ಬೋದು.
ಹ್ಮ್
ಆ ಕರಿ ನೀರಿನಲ್ಲಿ ಶಿಕ್ಷೆ ಅನುಭವಿಸೋದು ಭಾರಿ ವನವಾಸ ಅದು, ಅರ್ಥ ಆಯ್ತಲ್ಲ?
ಹ್ಮ್
ನೀವ್ ಅನ್ಕೋಬಹುದು ಟಿವಿ ಐತೆ, ರಾಜ ಐತೆ ಐತೆ
ಸರಿ ಬಾ, ಅದಕ್ಕಂತೇಳಿ ಅಲ್ಲ ಈಗ ಏಕ್ದಮ್ ಬಂದ್ಬಿಟ್ಟು ಅವ್ರಿಬ್ಬರದು ಸಂಬಂಧ ಮುರಿದೋಯ್ತು ಅಂತ ಹೇಳಿ.
ಸಂಬಂಧ ಮುರಿದಿದೆ. ಸೊ ಅವನೇ ಹೇಳ್ಕೊಂಡಿದ್ದಾನೆ, ಅವನೇ ನಮ್ಮ ಹತ್ರ ಹೇಳ್ಕೊಂಡಿದ್ದಾನೆ, ಅಳ್ಕೊಂಡು ಹೇಳ್ಕೊಂಬೋದು. ಒಬ್ಬ ದೊಡ್ಡ ಸೆಲೆಬ್ರಿಟಿ, ಒಬ್ಬ ದೊಡ್ಡ ನನ್ನ ಗೆಳೆಯ, ನಾನು ಸೆಲೆಬ್ರಿಟೀಸ್ ಅಂತ ಯಾವತ್ತೂ ನೋಡಲ್ಲ, ಹೀರೋ ಅಂತ ನೋಡಲ್ಲ. ನನ್ನ ಗೆಳೆಯ ಒಂದು ಸತಿ ನನ್ನ ಕಣ್ಮುಂದೆ ಎತ್ತಿದ್ದಾನೆ ಅಂದ್ರೆ ನನ್ನ ಮನ್ಸು ಕರಗುತ್ತೆ, ನನಗೂ ನೋವಾಗುತ್ತೆ, ಅರ್ಥ ಆಯ್ತಲ್ಲ? ಆ ವ್ಯಕ್ತಿ ನಮ್ಮ ಮುಂದೆ ಎತ್ತಿದ್ದಾನೆ ಅಂತಂದ್ರೆ
ಈಗ ನೀನ್ ಅದನ್ನೇ ದರ್ಶನ್ ಹೇಳಿದ ತಕ್ಷಣ ಹೋಗ್ಬಿಟ್ಟು ಪವಿತ್ರ ಗೌಡಗ್ ಹೇಳ್ದ, ಈ ತರಪ್ಪ ನಿಂದು ಅವ್ರದ್ದು ಲವ್ ಸಂಬಂಧ ಮುರಿದೋಯ್ತಂತೆ, ನೀನ್ ಇನ್ಮೇಲೆ ದರ್ಶನ್ ಹತ್ರ ಮಾತಾಡ್ಬಾರ್ದಂತೆ, ಅವ್ರ ತಂಟೆಗೆ ಬರ್ಬಾರ್ದಂತ ಏನಾದ್ರು ಹೇಳ್ತೀಯಾ ನೀನು?
ಇಲ್ಲ. ಏ ಅವ್ರಿಬ್ರು ಜೈಲು ಅರೆಸ್ಟ್ ಆದಾಗಿಂದ ಮುಖ ಮುಖ ಕೊಟ್ಟು ಮಾತಾಡ್ತಿಲ್ಲ ಕಣೋ. ಮೊನ್ನೆ ತಾನೇ ದರ್ಶನ್ ಹೇಳಿದಾನೆ, ಯಾರು ಭೇಟಿಗೂ ಕೊಡ್ಬೇಡಿ, ಪವಿತ್ರ ಕೂಡ ಭೇಟಿ ಕೇಳಿದಾಳೆ, ನಾನು ದರ್ಶನ್ ನೋಡ್ಬೇಕು ಅಂತಂದಾಗ ಯಾವುದೇ ಕಾರಣಕ್ಕಿಲ್ಲ. ದರ್ಶನ್ ಹೇಳಿದಾನೆ, ಅವಳಿಗೂ ನಂಗೆ ಏನೂ ಸಂಬಂಧ ಇಲ್ಲ, ಅವಳಿಂದ ನಾನು ಈ ಸ್ಥಿತಿಗೆ ಬರಕ್ ಅವಳೇ ಕಾರಣ ನನಗೆ, ಅವಳ ಮುಖ ನೋಡೋಕ್ಕೂ ನಂಗೆ ನಾಚಿಕೆ ಆಯ್ತೈತೆ, ಬೇಡ ಅಂತ ಅಲ್ಲಿರೋ ಅಂತ ಇನ್ಸ್ಪೆಕ್ಟರ್ಗೆ ಹೇಳಿದ್ದಾನೆ ಕಣೋ.
ಹ್ಮ್ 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 ಹ್ಮ್.
ಅರ್ಥ ಆಯ್ತಾ? ಸ್ವಲ್ಪ ಅರ್ಥ ಮಾಡ್ಕೋ.
ನಿಜಾನ ಇದು ದರ್ಶನ್ ಪವಿತ್ರ ಗೌಡ ಬೇಡ ಅಂತ ಹೇಳಿರೋದು?
ಹೌದೌದು
ಹಾ
ಹೌದು. ಅದ್ ಸುದ್ದಿ ಕೇಳಿ ಅವ್ರ ಅಮ್ಮ ಬಂದಿರೋದು, ಇಲ್ಲ ಅವ್ರ ಅಮ್ಮ ಬರ್ತಿರ್ಲಿಲ್ಲ, ಸುದ್ದಿ ಕೇಳಿ ಅವ್ರ ಅಮ್ಮ ಮತ್ತೆ ಅವರ ತಮ್ಮ ಬಂದಿರೋದು.
ಹಾ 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 ಹಾ.
ತುಂಬಾ ನೋವಾಗುತ್ತೆ ಸೂರಿ, ಈ ಇಂಥ ವಿಚಾರಗಳಲ್ಲಿ ತುಂಬಾ ಇನ್ವಾಲ್ವ್ಮೆಂಟ್ ಆದಾಗ ತುಂಬಾ ನೋವಾಗುತ್ತೆ.
ಓಕೆ.
ಪಾಪ ದರ್ಶನ್ ಇನ್ನೋಸೆಂಟ್ ಇದ್ದಾನೆ.
ಸೊ ಹಂಗಾದ್ರೆ ಈಗ ದರ್ಶನ್ ಅವ್ರ ತಾಯಿ ಬಂದಿರೋದು ಇಷ್ಟು ದಿನ ಆದ್ಮೇಲೆ ಹೊರಗಡೆ ಬಂದು ಮಗನ್ನ ಮಾತಾಡ್ಸ್ಕೊಂಡು ಹೋಗಿದ್ದಕ್ಕೆ ರೀಸನು ದರ್ಶನ್ ಬಂದ್ಬಿಟ್ಟು ಪವಿತ್ರ ಗೌಡ ಬೇಡ ಅಂತ ಹೇಳಿ ನಿರ್ಧಾರ ತಗೊಂಡ್ ಆದ್ಮೇಲೆ.
ಹೌದೌದು, ಇದೇ ವಿಚಾರಕ್ಕೆ ದರ್ಶನ್ ಅವರ ತಾಯಿ ಕೂಡ ಒಟ್ಟಿಗೆನೂ ಜಗಳ ಆಗಿತ್ತು.
ಹಾ
ಇದೇ ವಿಚಾರಕ್ಕೆ ಮೈಸೂರು ಮನೆಯಲ್ಲಿ ಜಗಳ ಆಗಿತ್ತು ದರ್ಶನ್ಗೆ. ಅವಾಗಿಂದ ಸ್ವಲ್ಪ ಮನೆಗೆ ಹೋಗಿರ್ಲಿಲ್ಲ ಒಂದು 3-4 ವರ್ಷದಿಂದ.
ಹಾ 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 ಹಾ.
ಅವಾಗೆಲ್ಲ ಪವಿತ್ರ ಮೇಲೆ ಕಂಪ್ಲೇಂಟ್, ಪವಿತ್ರ ಗೌಡ ಮೇಲೆ ಕಂಪ್ಲೇಂಟ್ ಎಲ್ಲ ಇದೆ ಆಲ್ರೆಡಿ ಅವಾಗ.
ಎಲ್ಲಿ ಯಾರು ಕೊಟ್ಟಿರೋದು ಪವಿತ್ರ ಗೌಡ ಮೇಲೆ ಕಂಪ್ಲೇಂಟು?
ವಿಜಯಲಕ್ಷ್ಮಿ ಅವರು.
ಓಕೆ ಓಕೆ, ಆವಾಗ ಹಾ.
ವಿಜಯಲಕ್ಷ್ಮಿ ಅವರು.
ಸರಿ ಆಯ್ತು, ಓಕೆ ಫೈನ್, thank you.